ಮುನಿರತ್ನ ಮಾಡಿರೋದು ಒಂದಲ್ಲ ಎರಡಲ್ಲ ಹನ್ನೆರಡು ವಿಡಿಯೋ. ನಿನ್ನೆ ರಿಲೀಸ್ ಆಗಿರೋದು ಸ್ಯಾಂಪಲ್ಸ್ ಮಾತ್ರ, ಇನ್ನು ವಿಡಿಯೋ. ಇದು ಆರ್ ಆರ್ ನಗರ M L A Munirathna ಹನಿ ಹನಿ ಕಹಾನಿ. ಬರೋಬ್ಬರಿ ಹನ್ನೆರಡು ವಿಡಿಯೋನ ಮಾಡಿದಾರಂತೆ ಮುನಿರತ್ನ. ನಿನ್ನೆ ರಿಲೀಸ್ ಆಗಿರೋದು ಮೊದಲ ವಿಡಿಯೋ. ಕಾರ್ಪೊರೇಟರ್ ಪತಿಯ ಮೊದಲ ವಿಡಿಯೋ ರಿಲೀಸ್ ಆಗಿದೆ. ಮಾಜಿ ಮಂತ್ರಿಯ ವಿಡಿಯೋ ರಿಲೀಸ್ಗೆ ರೆಡಿ ಇದೆ. ನಾಲ್ವರು ಅಧಿಕಾರಿಗಳನ್ನು ಹನಿ ಟ್ರಾಪ್ ಮಾಡಿದ್ರಂತೆ ಮುನಿರತ್ನ ಅವರು. ನಾಲ್ವರು ಅಧಿಕಾರಿಗಳ ಪೈಕಿ ಒಬ್ಬ ಐಎಎಸ್ ಅಧಿಕಾರಿಯ ಹನಿ ಟ್ರಾಪ್ ಆಗಿದೆ. ಐಎಎಸ್ ಅಧಿಕಾರಿ ಹನಿ ಟ್ರಾಪ್ ಮಾಡಿ ಬಿಲ್ ಪಾಸ್ ಅನ್ನ ಮಾಡಿಸಿಕೊಂಡಿದ್ರಂತೆ ಮುನಿರತ್ನ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನು ಹನಿ ಟ್ರಾಪ್ ಮಾಡಿದ್ದಾರೆ ಮುನಿರತ್ನ. ಮಾಜಿ ಮಂತ್ರಿಯೊಬ್ಬರ ವಿಡಿಯೋ ಕೂಡ ಮಾಡಿದ್ದಾರಂತೆ ಮುನಿರತ್ನ. ಎಲ್ಲಾ ವಿಡಿಯೋಗಳು ಒಂದ್ರಂತೆ ಒಂದು ಈಗ ರಿಲೀಸ್ ಆಗ್ತಾ ಇದ್ದಾವೆ. ನಿನ್ನೆ ರಿಲೀಸ್ ಆದಂತಹ ವಿಡಿಯೋ ಟೀಸರ್ ಮಾತ್ರ. ಮುನಿ ಹನಿ ಟ್ರಾಪ್ ನ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಈಗ ಬಿಟಿವಿಯಲ್ಲಿ ಲಭ್ಯವಾಗಿದೆ. ಮುನಿರತ್ನ ಮಾಡಿರುವಂತಹ ಹನಿ ವಿಡಿಯೋ ಪ್ರಸಾರಕ್ಕೆ ಯೋಗ್ಯವಲ್ಲ ಅಂತ ಹೇಳಿ ಸಾಮಾಜಿಕ ಕಳಕಳಿಯಿಂದ ನಾವು ಪ್ರಸಾರ ಮಾಡ್ತಿಲ್ಲ. ಎಸ್, ಮುನಿರತ್ನ ಮಾಡಿರೋದು ಒಂದಲ್ಲ ಎರಡಲ್ಲ ಬರೋಬ್ಬರಿ ಹನ್ನೆರಡು ವಿಡಿಯೋಗಳು. ನಿನ್ನೆ ರಿಲೀಸ್ ಆಗಿರೋದು ಸ್ಯಾಂಪಲ್ಸ್ ಮಾತ್ರ, ಇನ್ನೂ ಇದಾವೆ ವಿಡಿಯೋಗಳು. ಹೀಗಾಗಿ ಇವತ್ತು ಆರ್ ಆರ್ ಏನು ಇದು ಆರ್ ಆರ್ ನಗರ M L A Munirathna ಹನಿ ಹನಿ ಕಹಾನಿ ಬರೋಬ್ಬರಿ ಹನ್ನೆರಡು ವಿಡಿಯೋ ಮಾಡಿದಾರಂತೆ ಮುನಿರತ್ನ. ನಿನ್ನೆ ರಿಲೀಸ್ ಆಗಿರೋದು ಮೊದಲ ವಿಡಿಯೋ. ಕಾರ್ಪೊರೇಟರ್ ಪತಿಯ ಮೊದಲ ವಿಡಿಯೋ ರಿಲೀಸ್ ಆಗಿದೆ ನಿನ್ನೆ ಅಷ್ಟೇ. ಮಾಜಿ ಮಂತ್ರಿಯ ವಿಡಿಯೋ ರಿಲೀಸ್ಗೆ ರೆಡಿ ಇದೆ. ನಾಲ್ವರು ಅಧಿಕಾರಿಗಳನ್ನ ಮುನಿರತ್ನ ಅವರು ಹನಿ ಟ್ರಾಪ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಬಿಟಿವಿಗೆ ಲಭ್ಯವಾಗಿದೆ.